ಹಲೋ ಗೆಳೆಯರೇ, welcome to Essay Speech In Kannada channel. ಈ ಒಂದು ವಿಡಿಯೋದಲ್ಲಿ ಇಂಜಿನಿಯರ್ಗಳ ದಿನ, ನಾವು ಕನ್ನಡದಲ್ಲಿ ಏನಂತ ಕರಿತೇವೆ ಅಂದ್ರೆ ಇಂಜಿನಿಯರ್ಗಳ ದಿನಕ್ಕನ್ನ ನಾವು ಅಭಿಯಂತರರ ದಿನ ಅಂತ ಕರಿತೇವೆ. ಓಕೆನಾ? ರೈಟ್. ಹಾಗಾದ್ರೆ ಇಂಜಿನಿಯರ್ಗಳ ದಿನದ ಪ್ರಬಂಧ ನೋಡ್ತಾ ಹೋಗೋಣ. ಈ ಒಂದು ಪ್ರಬಂಧದಲ್ಲಿ ಪೀಠಿಕೆ, ವಿವರಣೆ, ಉಪಸಂಹಾರ ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಅದೇ ರೀತಿ ಈ ರೀತಿಯಾಗಿ ಮೂರು ಬರೆದ್ರೆ ಸಾಲದು, ಅದ್ರ ಜೊತೆಗೆ ಸುಂದರ ಅಕ್ಷರದೊಂದಿಗೆ ಅರ್ಥಪೂರ್ಣ ವಾಕ್ಯಗಳು ಬರೆದಾಗ ಮಾತ್ರ ನಮಗೆ ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ. ರೈಟ್. ಹಾಗಾದ್ರೆ ಈ ಒಂದು ಪೀಠಿಕೆಯನ್ನು ಮೊದಲು ನೋಡ್ತಾ ಹೋಗೋಣ. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಓಕೆನಾ? ರೈಟ್. ಪೀಠಿಕೆ ನೋಡಿ ಮಕ್ಕಳೇ, ಪ್ರತಿ ವರ್ಷ ಸೆಪ್ಟೆಂಬರ್ 15ರಂದು ಭಾರತದಲ್ಲಿ ಇಂಜಿನಿಯರ್ಗಳ ದಿನ, ಇಂಜಿನಿಯರ್ಗಳ ಅಂತ ಬರ್ಕೋರಿ, ಇಂಜಿನಿಯರ್ಗಳ ದಿನ ಆಚರಿಸಲಾಗುತ್ತದೆ. ಈ ದಿನವನ್ನು ಭಾರತದ ಮಹಾನ್ ಇಂಜಿನಿಯರ್ ಭಾರತ ರತ್ನ ಸರ್ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಅವರ ಜನ್ಮದಿನದ ಅಂಗವಾಗಿ ಆಚರಿಸಲಾಗುತ್ತದೆ. ಅವರು ನಮ್ಮ ದೇಶಕ್ಕೆ ನೀಡಿದ ಕೊಡುಗೆ ಅಸಾಧಾರಣವಾಗಿದೆ ಅಂತಕ್ಕಂಥದ್ದು. ನಾನು ಪೀಠಿಕೆಯನ್ನ 5 ಸಾಲಿನೊಳಗೆ ಬರೆದು ಹೋಗಿದ್ದೀನಿ. ನೀವು 5 ಅಥವಾ 6 ಸಾಲಿನೊಳಗೆ ನೀವು ಬರೀತಾ ಹೋಗಿ ಮಕ್ಕಳೇ. Okay, right. ಇಲ್ಲಿ ನೋಡಿ, ವಿವರಣೆ ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಇಲ್ಲಿ ವಿವರಣೆ ನೋಡಿ, ಭಾರತ ಸೇರಿದಂತೆ ಜಗತ್ತಿನ ಹಲವು ದೇಶಗಳು ಇಂಜಿನಿಯರ್ಗಳ ದಿನಾಚರಣೆ ಆಚರಿಸುತ್ತಾರೆ. ಇಂಜಿನಿಯರ್ಗಳ ದಿನವನ್ನು ಕನ್ನಡದಲ್ಲಿ ಅಭಿಯಂತರರ ದಿನ. ನೋಡಿ, ನಾವು ಇಂಗ್ಲಿಷ್ ಇಂಜಿನಿಯರ್ಗಳ ದಿನ ಅಥವಾ ಇಂಜಿನಿಯರ್ ಡೇ ಅಂತ ನಾವು ಕರಿತೇವೆ. ಅದೇ ಕನ್ನಡದಲ್ಲಿ ನಾವೇಂತ ಕರಿತೇವೆ ಅಂದ್ರೆ ಅಭಿಯಂತರ ದಿನ ಅಂತ ಕರಿತೇವೆ. ಓಕೆ, ಅಭಿಯಂತರ ದಿನವೆಂದು ಕರೆಯುವರು. ಈ ದಿನವನ್ನು ಬೇರೆ ಬೇರೆ ದೇಶಗಳಲ್ಲಿ ಅವರದೇ ದಿನಾಂಕದಂದು ಆಚರಿಸುತ್ತಾರೆ. ನೋಡಿ ಮಕ್ಕಳ, ಇಂಜಿನಿಯರ್ ಡೇ ಅಂತಕ್ಕಂಥ, ಇಂಜಿನಿಯರ್ಸ್ ಡೇ ಅಂತಕ್ಕಂಥದ್ದು ಅವರೇ ದೇಶದೊಳಗೆ ಬೇರೆ ಬೇರೆ ದೇಶದೊಳಗೆ ಒಂದೊಂದು ಡೇಟ್ನಲ್ಲಿ ಆಚರಣೆ ಮಾಡ್ತೇವೆ. ಆದ್ರೆ ಭಾರತದಲ್ಲಿ ಪ್ರತಿ ವರ್ಷ ಸೆಪ್ಟೆಂಬರ್ 15ರಂದು ಈ ದಿನವನ್ನು ಆಚರಿಸಲಾಗುತ್ತದೆ ಅಂತ ನೋಡ್ಬೋದು. ಅದಾದ ನಂತರ ಮುಂದೆ ನೋಡ್ತಾ ಹೋಗೋಣ. ಮುಂದೆ ನೋಡಿ, ನಮ್ಮ ದೇಶದ ಹೆಮ್ಮೆಯ ಇಂಜಿನಿಯರ್ ಸರ್ ಎಂ ವಿಶ್ವೇಶ್ವರಯ್ಯನವರ ಹುಟ್ಟುಹಬ್ಬದ ಸ್ಮರಣಾರ್ಥವಾಗಿ ಇಂಜಿನಿಯರ್ಗಳ ದಿನವನ್ನು ಆಚರಿಸುತ್ತೇವೆ. ಯಾರ ಸ್ಮರಣಾರ್ಥ ಅಂದ್ರೆ ಇಂಜಿನಿಯರ್ ವಿಶ್ವೇಶ್ವರಯ್ಯನವರು ಸೆಪ್ಟೆಂಬರ್ 15ರಂದು ಜನಿಸ್ತಾರೆ, ಅವರ ಸ್ಮರಣಾರ್ಥ ಈ ಒಂದು ದಿನವನ್ನು ಆಚರಣೆ ಮಾಡ್ತಾ ಇದೀವಿ ಅಂತೇಳಿ. ಭಾರತೀಯ ಪ್ರಜೆಗಳಿಗೆ ವಿಶ್ವೇಶ್ವರಯ್ಯನವರು ನೀಡಿದ ಅತ್ಯುತ್ತಮ ಕೊಡುಗೆಗಳನ್ನು ಸ್ಮರಿಸುವ ದಿನವೆಂದರೆ ತಪ್ಪಾಗಲಾರದು. ವಿಶ್ವೇಶ್ವರಯ್ಯರವರು ಮಂಡ್ಯ ಜಿಲ್ಲೆಯ ಕಾವೇರಿ ನದಿ ನೀರಿಗೆ ಅಡ್ಡಲಾಗಿ ಕಟ್ಟಲಾದ ಕನ್ನಂಬಾಡಿ ಅಣೆಕಟ್ಟಿನ ವಿನ್ಯಾಸಕಾರರಾಗಿದ್ದಾರೆ. ಮೈಸೂರು, ಬೆಂಗಳೂರು, ಕೆಲವು ನಗರ ಪಟ್ಟಣಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ಮೈಸೂರು, ಮಂಡ್ಯ, ರಾಮನಗರ, ತಮಿಳುನಾಡು ರಾಜ್ಯಕ್ಕೆ ಅಣೆಕಟ್ಟಿನ ಕೊಡುಗೆ ಅಪಾರ ಅಂತಕ್ಕಂಥದ್ದು ನಾವು ನೋಡ್ಬೋದು. ಅದಾದ ನಂತರ ಇಲ್ಲಿ ನೋಡಿ ಮಕ್ಕಳೇ, ಹಣವಿದ್ದರೆ ಸಾಲದು, ಒಳ್ಳೆಯ ವ್ಯಕ್ತಿತ್ವ ಇದ್ದರಷ್ಟೇ ಸಮಾಜ ಗೌರವಿಸುತ್ತದೆ ಎಂಬ ಸಂದೇಶ ನೀಡಿದರು. ದೇಶದ ನಿರ್ಮಾಣದಲ್ಲಿ ಇಂಜಿನಿಯರ್ಗಳ ಪಾತ್ರ ಅತ್ಯಂತ ಮಹತ್ವದ್ದು ಅಂತಕ್ಕಂಥದ್ದು ನಾನು ವಿವರಣೆಯಲ್ಲಿ ನಾನು ತಿಳಿಸಿದ್ದೇನೆ. ಉಪಸಂಹಾರ ನೋಡಿ ಮಕ್ಕಳೇ, ಇಲ್ಲಿ ಉಪಸಂಹಾರ ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯ ನೀವು 5-6 ಸಾಲನ್ನು ನೀವು ತಿಳಿಸಬಹುದು. ನಾ ಇಲ್ಲಿ ಬರ್ತೀನಿ ನೋಡಿ ಮಕ್ಕಳೇ, ಇಂಜಿನಿಯರ್ಗಳು ನಮ್ಮ ದೇಶದ ಮೂಲ ಸ್ತಂಭಗಳಲ್ಲಿ ಒಬ್ಬರು. ಈ ದಿನ ಇಂಜಿನಿಯರ್ಗಳ ಸಮರ್ಪಣೆ, ಶ್ರಮ ಮತ್ತು ಸೃಜನಶೀಲತೆಯನ್ನು ಗುರುತಿಸುವ ಸಂದರ್ಭವಾಗಿದೆ. ಈ ದಿನ ಯುವ ಪೀಳಿಗೆ ಇಂಜಿನಿಯರ್ ಆಗಿ ಒಳ್ಳೆಯ ಸಾಧನೆ ಮಾಡಬೇಕೆಂಬ ಬಯಕೆಯನ್ನು ಉತ್ತೇಜಿಸುವ ದಿನ ಅಂತಕ್ಕಂಥದ್ದು ನಾನು ಇಲ್ಲಿ ಬರೆದಿರ್ತೇನೆ. ನಿಮಗೆ ಹೆಚ್ಚಿನ ಒಂದು ನಿಮ್ಮ ಅಭಿಪ್ರಾಯ ತಿಳಿಸುವಾಗ ಇನ್ನೂ ಇದರಲ್ಲಿ ಆ್ಯಡ್ ಮಾಡಿ ನೀವು ತಿಳಿಸ್ಬೋದು. ಓಕೆನಾ? ರೈಟ್. ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಯಿತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you for watching. Bye bye ಮಕ್ಕಳೇ.